ಮೈಕ್ರೋ ಫೈನಾನ್ಸ್ ಧಿಕ್ಕಾರ, ಮೈಕ್ರೋ ಫೈನಾನ್ಸ್ ಧಿಕ್ಕಾರ, ಮೈಕ್ರೋ ಹಣಕಾಸು ಸಂಸ್ಥೆಗಳಿಗೆ ಧಿಕ್ಕಾರ, ಮೈಕ್ರೋ ಹಣಕಾಸು ಸಂಸ್ಥೆಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮೀಟರ್ ಬಡ್ಡಿಗೆ ಧಿಕ್ಕಾರ, ಧಿಕ್ಕಾರ.
ಅಲ್ಲಿ ಕಸ್ಕೊಂಡು ಹೋಗಿ
ಏನು
ತಗೋತೀನಿ ಇನ್ನು.
ಹಣಕಾಸು ಸಂಸ್ಥೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಮೈಕ್ರೋ ಫೈನಾನ್ಸ್ಗೆ ಧಿಕ್ಕಾರ, ಧಿಕ್ಕಾರ. ಮೈಕ್ರೋ ಫೈನಾನ್ಸ್ಗೆ ಧಿಕ್ಕಾರ, ಧಿಕ್ಕಾರ. ಮೀಟರ್ ಬಡ್ಡಿಗೆ ಧಿಕ್ಕಾರ, ಧಿಕ್ಕಾರ. ಮೈಕ್ರೋ ಫೈನಾನ್ಸ್ ನ್ಯಾಯಾಂಗ ತನಿಖೆ ಆಗಲೇಬೇಕು, ಆಗಲೇಬೇಕು. ಫೈನಾನ್ಸ್ ಹಣಕಾಸಿನ ಬಡ್ಡಿ ಸಂಸ್ಥೆಗಳು ಇವತ್ತು ಅವರು ನಡೆದುಕೊಳ್ತಕ್ಕಂಥ ರೀತಿಯನ್ನು ನೋಡಿದ್ರೆ ನಾವು ಪುರಾಣದಲ್ಲಿ ಯಮಧರ್ಮ ಅಂತ ಕೇಳಿದೀವಿ. ಯಮಧರ್ಮ ಅಂದ್ರೆ ಬಹಳ ಯಮನ ಮೇಲೆ ಒಂದು ವಿಚಾರವನ್ನು ಮಾತನಾಡುವಾಗ ಯಮಧರ್ಮ ಅಂದ್ರೆ ಕಂಪ್ಲೀಟ್ ಅವರು ಸಾವಿನ ಅಂಚಿನಲ್ಲಿದ್ದಾರೆ ಅಂತ. ಈಗ ನಲ್ಲಿ ಮೈಕ್ರೋ ಸಂಸ್ಥೆಗಳು ಭಾರಿ ಈ ಸಂಸ್ಥೆಗಳಲ್ಲಿ ಕರ್ನಾಟಕ ರಾಜ್ಯದ ಕಪ್ಪು ಹಣ ಎಲ್ಲ ಅಲ್ಲಿದೆ. ಕರ್ನಾಟಕ ರಾಜ್ಯದ ರಾಜಕಾರಣಿಗಳದು ಬೇರೆ ಬೇರೆ ಎಲ್ಲರ ಕಪ್ಪು ಹಣ ಅಲ್ಲಿದೆ. ಅವ್ರ ಮೂಲಕ ಇವರು ಬಡ್ಡಿ ವಸೂಲಿ ನಡೀತಾ ಇದೆ. ಬಡ್ಡಿ ವಸೂಲಿ ಅಂದ್ರೇನು? ಇಪ್ಪತ್ತು ಪರ್ಸೆಂಟು, ಇಪ್ಪತ್ತೈದು ಪರ್ಸೆಂಟು ಇದು ಸಾಮಾನ್ಯ ಏನಲ್ಲ. ಇದರಲ್ಲಿ ನಾವು ಯಾರು ಯೋಚನೆ ಮಾಡಿದಾಗ ಎಂದೂ ಆಗಿರಲಿ ಇಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು, ಇಷ್ಟೊಂದು ಜನ ಆತ್ಮಹತ್ಯೆ ಮಾಡಿಕೊಂಡ್ರು.
ಅಣ್ಣ ಹಿಂದೆ.
ಒಬ್ಬ ಮೈಕ್ರೋ ಫೈನಾನ್ಸ್ನವನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ನಾವು ಅವ್ರಿಗೆ ಹಣ ಕೊಡ್ತೀವಿ, ಒಬ್ಬ ಹೇಳಲಿಲ್ಲ. ಸರ್ಕಾರ ಬಹಳ ಮೌನವಾಗಿ ಮಸೂದೆ ತರ್ತೀವಿ ಅಂತೇಳಿ ಹೇಳಿದ್ದಾರೆ. ಇವ್ರ ಮಸೂದೆ ತರೋದೊಳಗಾಗಿ ಇನ್ನೂ ಕೆಲವರು ಸಾವಿನ ಅಂಚಿನಲ್ಲಿ ಇದ್ದಾರೆ. ನಿಮಗೆ ಹೇಳೋದಾದರೆ ಅನೇಕ ಈ ಮೈಕ್ರೋ ಫೈನಾನ್ಸ್ನವರು ತೀರಾ ದರೋಡೆ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ದರೋಡೆ ಮಾಡ್ತಕ್ಕಂಥದ್ದು.